ಇವಾಗ ತಾವು ನೋಡ್ತಾ ಇದ್ದೀರಲ್ಲ, ಶ್ರೀ ಬೀರೇಶ್ವರ ದೇಗುಲದ ಮೇಲಿರುವಂತಹ ಒಂದು ಬಸವ ಮೂರ್ತಿ, ಇದು ಹಳೆ ದೇವಸ್ಥಾನದ್ದು. ಅದಕ್ಕೆ ಅದನ್ನೇ ಇಲ್ಲಿ ಮರುಸ್ಥಾಪನೆ ಮಾಡಿದ್ದಾರೆ ನೋಡಿ, ಎಷ್ಟೊಂದು ಸುಂದರವಾಗಿದೆ ಅಂತ.
ಭಕ್ತಾದಿಗಳ ಸಡಗರವನ್ನ ತಾವು ನೋಡ್ತಾ ಇದ್ದೀರಾ. ಶ್ರೀ ಬೀರೇಶ್ವರ ಜಾತ್ರಾ ಮಹೋತ್ಸವ ಎರಡ್ ಸಾವಿರದ ಇಪ್ಪತ್ತಾರು ಇಲ್ಲಿ ಸಾಗ್ತಾ ಇದೆ.
ಬಾ ಈ ಕಡೆ, ಇದು ಈ ಕಡೆ ಬಾ. ತೀರೋಗ್ಬಿಟ್ಲಿ ಅವ್ನಿಗೆ ಯಾವ್ದೋ ಆ ಕಡೆ ಇಟ್ಬಿಟ್ರು. ಇನ್ನು ಮರ್ಗ ಮೇಯ್ತಿದ್ನಲ್ಲ, ಪತ್ತೆ ಮಾಡಿದ್ನಲ್ಲ ದೇವ್ರ, ಅವ ಆಳ್ಕ ಕೂಕ ಬಂದಿದೆ. ಒಂದು ಗಂಗಳ ಮೇಲಿತ್ತು ಇಲ್ಲ ಕೋರ್ಟ್ ಬಂದ ಹೂ ಕಿತ್ಕೊಂಬಂದೆ ಮೂರು ಇಡೀ ಹೂವು ಎತ್ತನಂತ. ಏನ್ ಪತ್ತ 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 ಕುಣಿತಾರೆ ನೀರು ಮಾ ಎಣ್ಣ ಎಣ್ಣ ಒಳಗ ಗಿಡದಲ್ಲಿ ಹೆಂಗದ ಹಂಗೆ ಇರೋದಂತ ಹೂ.
ಹ್ಮ್
ಆಗ ಹಿಡಿದ್ಬಿಟ್ಟು ಮೂರು ಗುಂಡು ಎತ್ತಿ ತೋರ್ಬಿಟ್ನಂತ ಯಾರ ಕಾಗೋಡವ. ಆಗ.
ಸ್ನೇಹಿತರೆ ನಮಸ್ಕಾರ. ಹಾಗೆ ಇವತ್ತಿನ ವಿಡಿಯೋಗೆ ನಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಇವತ್ತು ನಾವಿದ್ದೀವಿ ಚಾಮರಾಜನಗರ ತಾಲೂಕು ಸಂತೆಮರಳ್ಳಿ ಹೋಬಳಿ ಕಾವುದವಾಡಿ ಗ್ರಾಮದಲ್ಲಿ. ಇವತ್ತು ಶ್ರೀ ಬೀರೇಶ್ವರರ ಜಾತ್ರಾ ಮಹೋತ್ಸವ ಜರುಗ್ತಾ ಇದೆ. ಇಲ್ಲಿ ಪದ್ಧತಿ ಏನಪ್ಪಾ ಅಂದ್ರೆ, ಪ್ರತಿ ಶಿವರಾತ್ರಿಯಾದ ಮಾರನೇ ದಿನ ಶ್ರೀ ಬೀರೇಶ್ವರ ಜಾತ್ರೆ ಜರುಗ್ತಾ ಇದೆ. ಈ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತರ ಇಪ್ಪತ್ತಾರನೇ ಸಾಲಿನ ಶ್ರೀ ಬೀರೇಶ್ವರ ಜಾತ್ರಾ ಮಹೋತ್ಸವದಲ್ಲಿ ನಾವಿದ್ದೀವಿ. ಇಲ್ಲಿ ಏನೇನು ವಿಶೇಷ ಅಂತ ತಿಳ್ಕೊಳ್ತಾ ನಿಮ್ಗೆ ಇಲ್ಲಿ ಏನ್ ನಡೀತೆ ಅನ್ನೋ ತಿಳಿಸೋ ಒಂದು ಪ್ರಯತ್ನ ನಾವು ಮಾಡ್ತಾ ಇದೀವಿ. ಬನ್ನಿ, ಹಾಗಾದ್ರೆ ಇವತ್ತಿನ ವಿಡಿಯೋನ ಶುರು ಮಾಡೋಣ.
ಶ್ರೀ ಬೀರೇಶ್ವರ ಜಾತ್ರೆಯ ಇನ್ನೊಂದು ವಿಶೇಷ ಏನಪ್ಪಾ ಅಂದರೆ, ಇಲ್ಲಿ ಬಂದಂಥ ಭಕ್ತಾದಿಗಳು ಬಸವನನ್ನ ದಾಟಿಸ್ತಾರೆ. ಅಂದರೆ ಹರಕೆ ಹೊತ್ಕೊಂಡಂಥವ್ರು ಬಸವನನ್ನ ದಾಟೋಕ್ಕೋಸ್ಕರ ಅವರು ಕೆಳಗಡೆ ಮುಳುಗಿರ್ತಾರೆ. ಆ ಬಸವ ಅವರಿಗೆ ಸ್ವಲ್ಪ ಬಸವನ ಕಾಲುಗಳು ತಾಕದಂತೆ ಅದು ದಾಟುತ್ತೆ. ಅದು ಇಲ್ಲಿನ ಒಂದು ವಿಶೇಷ ಮತ್ತು ವೈಶಿಷ್ಟ್ಯವಾದ ಒಂದು ಆಚರಣೆ ಮತ್ತು ಸಂಪ್ರದಾಯ ಅಂತಲೇ ಹೇಳ್ಬೋದು ಈ ಬಸವನ ದಾಟಿಸುವಂಥ ಒಂದು.
ಅಲ್ಲಿ ನಡ್ಕೆ ಬಿಡ್ಸ್ಕೊಡಿ ದಾರಿನ ಫಸ್ಟ್ ಅವ್ರಿಗೆ ಪಾಪ. ಬಾ ಈ ಕಡೆ, ಇದು ಈ ಕಡೆ ಬಾ. ಹಾ ಎದ್ರಪ್ಪ. ಆಹಾ.
ಅಕ್ಕ ಅಕ್ಕ ಶೂರಕ್ಕ ಒಂಚೂರಕ್ಕ.
ಆರ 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 ಸೆಕೆಂಡ್.
ಎಷ್ಟ್ ಟೈಮ್ ಆಯ್ತಲ್ಲ ಚಪ್ಪಲಿ ಮೆಟ್ಕೊಂಡ್ ನಿಂತಿರತ್ಕಾಲಿ. ಚಪ್ಪಲಿ ಬಿಡ್ಬಿಡ ಸೈಡ್ಲಿ.
ಈಗ ದರ್ಶನ ಮಾಡಕ್ ಹೋಗ್ತಾ ಇದೀವಿ, ಬನ್ನಿ ಒಳಗಡೆ ಹೋಗಿ ನೋಡೋಣ. ಶ್ರೀ ಬೀರೇಶ್ವರ ದೇವಸ್ಥಾನದ ಒಳಗಡೆ ಹೋಗಿ ನೋಡೋಣ ಕಾರ್ಯಕ್ರಮ. ಪುಷ್ಪಾಲಂಕಾರವನ್ನು ತಾವು ನೋಡ್ತಾ ಇದ್ದೀರಾ, ನೋಡಿ ಎಷ್ಟು ಸುಂದರವಾಗಿ ಮಾಡಿದ್ದಾರೆ.
ನನ್ನ ಹೆಸರು ರೇವಣ್ಣ, ಬೀರೇಶ್ವರ ಸ್ವಾಮಿ ಅರ್ಚಕರು, ಕಾವುದವಾಡಿ ಗ್ರಾಮ. ಈ ಬೀರಪ್ಪ ವರ್ಕುಡವ, ವರ್ಕೂಡಿಂದ ಅಣ್ಣ ತಮ್ಮರು ಜಗಳ ಆಗಿ ಮುನ್ಸ್ಕ ಬಂದ್ಬಿಟ್ಟಿರೋದಿಲ್ಲ. ಮುನ್ಸ್ಕ ಬರ್ಬೇಕಾದ್ರೆ ಅಣ್ಣನು ತಮ್ಮನಿಗೂ ಫುಲ್ ಗಲಾಟೆ ಆಗ್ಬಿಟ್ಟು, ಆಗ ಏನಪ್ಪ ಮಾಡೋದು, ನಾ ಇರೋದಿಲ್ಲ, ನೀನು ಏನೋ ನಿನ್ ಕತೆ ನೀನ್ ಮಾಡಪ್ಪ ಅಂತ ಹೋಗ್ಬಿಟ್ಟು ಹೋಯ್ತಾ ಇದ್ದು.
ಹ್ಮ್ ಹ್ಮ್
ಹೋಯ್ತಿರ್ಬೇಕಾದ್ರೆ ಆಗ ಇಲ್ಲಿ ಪೂರ್ವ ಬಸಪ್ಪ ಆಲದ ಮರ ಅದ, ಅಲ್ಲಿ ಆಲದ ಮರದ ಹತ್ರ ಬಸಪ್ಪ ಇದ್ದ.
ಹ್ಮ್ ಹ್ಮ್
ಬಸಪ್ಪ ಇದ್ದು ಯಾರ ಸಾಧಕ ಸಾಧಕ ಸನ್ಯಾಸಿ ಸಾಧಕಗಳ ಹೋಯ್ತಾರಲ್ಲ ಅಂದ್ಬಿಟ್ಟು, ಬಪ್ಪ ಇಲ್ಲಿ ಯಾರಪ್ಪ ನೀನು, ಬಪ್ಪ ಅಲ್ಲಿ ಸ್ವಲ್ಪ ಕುಂಡಿಸಿ ಕೇಳ್ದಕ್ಕ, ನಾನು ಈ ಥರ ನಾನು ವರ್ಕುಡಿಂದ ಮುನ್ಸ್ಕೊಂಡ್ಬಿಟ್ಟಿನಿ, ನಮ್ಮ ಅಣ್ಣನಿಗೂ ತಮ್ಮನಿಗೂ ಮಾತಿಲ್ಲ, ಆ ಗಲಾಟೆಯಿಂದ ಆಡಿ ನಾನು ಈ ಥರ ಎಲ್ಲ ನನ್ನ ಪಾಡು ಫಲ ಇದ್ದಾಗ ಆಯ್ತಾ ಅಂತ ಹೋಯ್ತಾ ಇದ್ದೀನಿ ಅಂತ ಕೇಳಿದೆ.
ಹ್ಮ್ ಹ್ಮ್
ಅದನ್ನ ಎಲ್ಲೋ ಹೋಗ್ಬಿಡಪ್ಪ, ದಯವಿಟ್ಟು ನಿಂಗೆ ಯಾವ ಥರ ಪೂಜೆ ಪುರ್ಸೊತ್ತು ಬೇಕು ನಾನು ಮಾಡಿಸ್ಕೊಡ್ತೀನಿ, ಈ ಸ್ಥಳದಲ್ಲಿ ನೀನು ನೆಲ್ಗೊಂಡು ಅಂದಾಗ, ನೀವು ಮಾಡಿಸ್ಕೊಟ್ಟಿಲ್ಲ ನಾನು ಇರೋದಾರೆ, ಓ ನಿಂಗೆ ಯಾವ ಥರ ಬೇಕು ಪೂಜೆ ಪುರ್ಸೊತ್ತು ನಾನು ಮಾಡಿಸ್ಕೊಡ್ತೀನಿ, ನಾ ಜವಾಬ್ದಾರ ಅಂತ, ನೀ ಎಲ್ಲೂ ಕಾಲೇಜ್ ಕಾಲೇಜ್ ಕಡೆ ಬೇಡ, ಈ ಜಾಗದಲ್ಲಿ ನೆಲ್ಗೊಂಡು ಅಂತ ಬಸಪ್ಪ ಹೇಳಿದಾಗ.
ಹ್ಮ್ ಹ್ಮ್ ಹ್ಮ್
ಆಗ ಬಸಪ್ಪ ಹೇಳ್ತೆ, ಆಯ್ತಪ್ಪ ನಾವು ಒಪ್ಕೋತೀನಿ ಅಂದು. ಆಗ ಬೀರಪ್ಪ ಏನ್ ಮಾಡ್ದ, ಒಂದು ಹೆಸರು ಗುಂದಿ ಖಾರ ಗುಂದಿ ಒಳಗ ಹೊಡೆದು ಮೂಡ್ದ.
ಖಾರ ಗುಂದಿ ಒಳಗಡೆ?
ಆ ಹೆಸರು ಗುಂದಿ ಖಾರ ಖಾರ ಗುಂದಿ ಒಳಗೆ ಈ ಪಟಿ ಹೊಡೆದು ಮೂಡ್ದ. ಆ ಹೊಡೆದು ಮೂಡ್ಬೇಕಾದ್ರೆ ಆ ಲಿಂಗ ಸ್ಥಾಪನೆ ಹೆಂಗ್ ಪತ್ತೆ ಮಾಡ್ಬೇಕು? ಆಗ ನಮ್ಮ ಹಿಂದೆ ನಮ್ಮ ತಾತ ಮುತ್ತಾತನ ಕಾಲದಲ್ಲಿ ಮೃಗಮೇಶ್ವರ ಹಿಂದ ಏಯ್ ಮೃಗಮೇಶ್ ಬೇಕಾರೆ ಆಗ ಮೃಗ ತಕೊಂಬಂದು ಮಧ್ಯಾಹ್ನದಾಗ ಕೆರೆ ಏರಿ ಮೇಲೆ ಕೆರೆ ಬಿಡ್ತಿರು. ಅದು ಮಧ್ಯ ಬಿಸಿಲೊತ್ತಿಗೆ. ಆಗ ಅದೇನ್ ಮಾಡ್ಬಿಡ್ತಿತ್ತು, ಓಡ್ ಬಂದು ಕೆರೆಯಲ್ಲಿ ಕೆರೆಯಲ್ಲಿ ನೀರು ಮುಳಿಕೊಂಡು ಬಂದು ಹೆಸರು ಗುಂದಿ ಒಳಗೆ ನಿಂತ್ಕೊಂಡು ಹಾಲು ಕರೆದು ಮರುಗ ರಕ್ತ ಕೊಡೋದು. ಏನಿದು ಮರುಗ ರಕ್ತ ಕೊಡುತ್ತೆ ಹೆಸರು ಗುಂದಿ ಒಳಗೆ ಗೊತ್ತಲ್ಲ ಅಂದ್ಬಿಟ್ಟು ಮೂರ್ ದಿನ ನೋಡ್ದೆ, ನಾಲ್ಕು ದಿನ ನೋಡ್ದೆ, ಐದನೇ ದಿನಕ್ಕೆ ಏನ್ ಮಾಡೋಣ, ಆ ಒಂದ್ ನಾಲ್ಕೈದು ಶೀಟ್ ಕರ್ಕೊಂಡು ಬನ್ನಿ, ನನ್ ಮರಿ ಈ ತರ ಮಾಡ್ತದೆ ಏನೋ ಗುಂದಿ ಒಳಗೆ ಕುಡ್ಕ ಹೋಯ್ತದಲ್ಲ ಏನೋ ನಮ್ಗೆ ಗೊತ್ತಾಗಲ್ಲ, ನೋಡ್ಬೇಕಲ್ಲ ಬನ್ನಿ ಅಂದಾಗ ಆಗೇನ್ ಮಾಡೋದು, ಪಕ್ಕ ಮುಚ್ಚು ಕುಡುಗು ತಗೊಂಬಂದು ಕರೆದು ಜಾಗ ಮಾಡಿ ನೋಡೋದಕ್ಕ ಲಿಂಗಕ್ಕೆ ಸ್ವಲ್ಪ ಏಟ್ ಬೀಳ್ತು. ಲಿಂಗಕ್ಕೆ ಏಟ್ ಬಿದ್ದಾಗ ರಕ್ತ ಚಿರ್ನ ಆಗ್ಬಿಡ್ತು. ಓಹೋ, ಇದು ಏನೋ ದೇವರು ಹೊಡೆದ್ ಮೂಡದ, ಇದು ನಮ್ಗೆ ಗೊತ್ತಾಗಲ್ಲ ಅಂದಾಗ ಆಗ ಮರುಗಮೇಶ್ ತಿನ್ನಲ್ರಿ ಅವನ ಮೇಲೆ ದೇವ್ರ ಆವೇಶ ಬಂದು ಈಗ ನಾವು ಕುಟ್ಪುರಯ್ಯ ನಾನು ಹೊಡೆದ್ ಮೂಡಿನಲ್ಲಿ ನಮ್ಮ ಮನುಷ್ಯ ಬಂದು ಇಲ್ಲಿ ಈ ಸ್ಥಳದಲ್ಲಿ ನಮ್ಮ ಬಸಪ್ಪ ಈ ಜಾಗ ಬಿಟ್ಟು ಎಲ್ಲೂ ಹೋಗ್ಬೇಡ ಇರಪ್ಪ ಅಂತ ಹೇಳ್ದ. ನಾನು ಇಲ್ಲಿ ಉದ್ಭವ ಆಗಿದ್ದೀನಿ ಅಂತ ಹೇಳ್ದ ವೀರಪ್ಪ. ಆಗ ಎಲ್ಲ ತೆಗೆದು ಎಲ್ಲ ಕ್ಲೀನ್ ಮಾಡಿ ಆ ಒಂದು ಗುಡಿಸು ಕಟ್ಟಿ ಭಾನುವಾರ ಪೂಜೆಗೆ ಶುರು ಮಾಡಿದ್ರು. ಭಾನುವಾರ ಪೂಜೆ ಶುರು ಮಾಡ್ಬೇಕಾರೆ ಆ ಪೂಜೆರ ಅವ ಆಳ್ಕ ಕೂಕ ಬಂದಿದೆ, ಒಂದ್ ಗಂಗಾ ಮೇಲಿತ್ತು ಎಲ್ಲ ಕೋಟ್ ಬಂದ ಹೂ ಕಿತ್ಕೊಂಬಂದೆ ಮೂರ್ ಇಡೀ ಹೂವು ಎತ್ತಂತ ಏನ್ ಪತ್ತ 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 ಕುಣಿತಾರೆ ನೀರು ಮಾ ಎಣ್ಣ ಎಣ್ಣ ಒಳಗ ಗಿಡದಲ್ಲಿ ಹೆಂಗದ ಹಂಗೆ ಇರತ್ತ ಹೂ. ಆಗ ಎದಗೊಟ್ಟು ಮೂರು ಗುಣ್ಣು ಎತ್ತಿ ಹೋಗ್ಬಿಟ್ಟ ಯಾರ ಕಾಗಡವ ಕಟ್ಟಿ ಒಂದ್ ಐನೂರು ಆರ್ನೂರು ವರ್ಷ ಆಗ್ಬಿಟ್ಟದ ಸರ್. ಐನೂರು ಆರ್ನೂರು ವರ್ಷ ಆಗಿರ್ಬೇಕ ನಾವು ಅದೇ ತರ ಮಾಡ್ಕೊ ಮಾಡ್ಕೊ ಹಿಂದಿಂದ ಹೆಂಗ್ ಮಾಡ್ಕೋತೀವಿ ಹಂಗೆ ಮಾಡ್ಕೋಬೇಕು ನಾವು. ಬತ್ ಪತ್ತೆ ಬತ್ ಪತ್ತೆ ಸ್ವಲ್ಪ ಇಂಪ್ರೂವ್ಮೆಂಟ್ ಆಯ್ತು. ಇಂಪ್ರೂವ್ಮೆಂಟ್ ಆದ್ಮ್ಯಾಗ ನಾವು ಆ ಕಡೆ ಈ ಕಡೆ ಹೋಗಿ ದೇವಸ್ಥಾನ ಹೋಗ್ತೀವಲ್ಲ, ನಾವ್ ಯಾಕೆ ಈ ತರ ಮಾಡಬಾರ್ದು ದೇವಸ್ಥಾನನ, ನಾವು ಮಾಡ್ಬೋದಲ್ಲ, ನಮಗೂ ದೇವ್ರು ಕೊಡೋದಲ್ಲ ಮಸ್ತಾಗ ಅಂದ್ಬಿಟ್ಟು ನಾವೇನ್ ಮಾಡಿದ್ವು, ಸ್ವಲ್ಪ ಧೈರ್ಯ ಇತ್ತು ನಮ್ಗೆ. ಆಗ ಗ್ರಾಮದಲ್ಲಿ ಮುಖ್ಯವಾದವರನ್ನೆಲ್ಲ ಕೂಡಿಸ್ಕೊಂಡು ಸ್ವಲ್ಪ ಮಾತುಕತೆ ಆಡಿದ್ವು ನಾವು. ಏನಪ್ಪ ನಮ್ ದೇವಸ್ಥಾನ ಮಾಡ್ಬೇಕು, ಈ ತರ ಮಾಡ್ಬೇಕು, ನಾವು ದೊಡ್ಡ ಹೊಸದಾಗಿ ದೇವಸ್ಥಾನ ಮಾಡ್ಬೇಕು, ಸ್ವಲ್ಪ ದೊಡ್ಡದಾಗಿ ಈ ದೇವಸ್ಥಾನ ಕಿತ್ತಾಬಿಟ್ಟು ಒಬ್ರಿಗೊಬ್ರು ಕೂತ್ ಮಾತಾಡ್ಲೆ, ಏನ್ ಕಿತ್ ಕೈ ಹಾಕ್ಬಿಟ್ಟು ಕಿತ್ತಾಬಿಟ್ಟು ಏನಪ್ಪ ಮಾಡೋದು, ದುಡ್ಡು ಕಾಸು ಇದಾಗದಾರೆ ಏನು ಮಾಡೋದು, ದೊಡ್ಡನ ಪರಪ್ಪ ಮರ ಏನೋ ಕೊಡ್ತಾರೆ ತಂದು ಕೊಡ್ತಾರೆ ಮಾಡಪ್ಪ ಅಂತ ಸ್ವಾಮಿ ಸ್ವಾಮಿಬಿಟ್ಟು ಪ್ರಸಾದ ಕೊಟ್ಬಿಟ್ಟು ದೇವ್ರಿಗೆ ಕೈ ಹಾಕಿ ಪ್ರಸಾದ ಬಂದ್ಬಿಡ್ತು. ಪ್ರಸಾದ ಬಂದ ತಕ್ಷಣ ಗಡಿ ಯಜಮಾನ್ರು ನಮ್ಮೂರು ಯಜಮಾನ್ರುಗಳು ಎಲ್ಲ ಸೇರ್ಕೊಂಡು ಮಾತಾಡ್ಕೊಂಡು ದೇವಸ್ಥಾನಕ್ಕೆ ಕೈ ಹಾಕ್ಬಿಟ್ರು. ಕೈ ಹಾಕಿ ದೇವಸ್ಥಾನ ಹೊಂಟಿಸ್ಬಿಟ್ಟು ಹೊಂಟಿಸ್ಬಿಟ್ಟು ನಾವು ಆಗ ಒಕ್ಲಾದರ್ನೆಲ್ಲ ಒಂದು ರಸೀತಿ ಮಾಡ್ಕೊಂಡು ನಾವು ಒಕ್ಕಲಿಗೆ ಶೀಟ್ ಕೊಡ್ಬೇಕಪ್ಪ ಹತ್ತು ಸಾವಿರ ಅಂದ್ಬಿಟ್ಟು ಎಲ್ಲ ರಸೀತಿ ಕೊಟ್ಟು ಊರು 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 ಅಲ್ಲಿ ಜೋರಾಗಿರಲ್ಲ ಒಂದ್ ಲಕ್ಷ ಎರಡ್ ಲಕ್ಷ ಐದ್ ಲಕ್ಷ ಹತ್ತು ಲಕ್ಷ ಈ ತರ ಎಲ್ಲ ಒಕ್ಕಲ ಒಕ್ಕಲಾದರೆಲ್ಲ ಕೊಟ್ಟಿದ್ದಾರೆ.
ಒಕ್ಕಲ್ನವರು ಕೊಟ್ಟಿದ್ದಾರೆ,
ಮತ್ತೆ ನಮ್ಮ ಗ್ರಾಮದಲ್ಲಿ ಎಲ್ಲ ಯಜಮಾ ಬೀದಿ ಯಜಮಾನರುಗಳು ಮತ್ತೆ ಎಲ್ಲ ಬೀದಿ ಕೋಮಾರ ಜನಗಳು ಎಲ್ಲ ಸಹಾಯ ಮಾಡಿದ್ದಾರೆ. ಹಾ ಹತ್ತು ಸಾವಿರ ಐದು ಸಾವಿರ ಒಂದ್ ಲಕ್ಷ ಈ ತರ ಎಲ್ಲ ಕೊಟ್ಟು ಊರು ಹೋಗಿ ಕೊಟ್ಟಿದ್ದಾರೆ. ಮತ್ತೆ ಗ್ರಾಮದಲ್ಲಿ ಮತ್ತೆ ಸುತ್ತ ಹಳ್ಳಿಗಳಲ್ಲಿ ಎಲ್ಲ ತರ ಕೊಟ್ಟು ಈ ದೇವಸ್ಥಾನ ಕಟ್ಟಕ್ಕೆ ಎಲ್ಲ ಕೈ ಜೋಡಿಸಿ ನಮ್ಗೆ ಸಪೋರ್ಟ್ ಮಾಡಿದ್ದಾರೆ. ಆ ಮಾಡ್ಬಿಟ್ಟು ಈ ನಾವು ಅಂದ್ರೆ ಗೌರ್ಮೆಂಟ್ನಿಂದ ಒಂದು ಒಂದು ರೂಪಾಯಿ ತಗೊಂಡಿಲ್ಲ. M M M L A ಯಾರು ತಮ್ಕೋಗಿ ಒಂದ್ ರೂಪಾಯಿ ಕೊಡಿ ಅಂತ ನಾವು ಕೈ ಚೈತಿಲ್ಲ.
hmm ಹ್ಮ್ ಎಲ್ಲ ದೇವಸ್ಥಾನಕ್ಕೆ ಸಂಬಂಧಪಟ್ಟಿರೋರು.
ಎಲ್ಲ ದೇವಸ್ಥಾನ ನಮ್ಮ ದೇವರಕ್ಲಾಗಿರ್ತವೆ ಭಕ್ತಾದಿಗಳು.
ಹ್ಮ್
ಆ ದೇವರಕ್ಲಲ್ಲ ಯಾರು ಯಾರು ದಾನಿಗಳು ಯಾರು ಕೊಡ್ತಾರೆ ಅವ್ರು ತಾವೆಲ್ಲರೂ ತಗೊಂಡು ಹಾ ಒಂದ್ ಐದು ಕೋಟಿ ರೂಪಾಯಿ ನಮ್ಮ ದೇವಸ್ಥಾನಕ್ಕೆ ಆಯ್ತು.
ಎಲ್ಲರೂ ತಗೊಂಡ್ ಕೊಟ್ಟಿದ್ರು.
ಓಪನ್ ಗೀಪನ್ ಎಲ್ಲ ಸೇರಿ ಐದು ಕೋಟಿ ರೂಪಾಯಿ ಆಯ್ತು. ಇದು ನಮ್ಗೆ ದುಡ್ಡು ಸಾಕಾಗಷ್ಟು ಬಂತು, ದೇವಸ್ಥಾನ ಓಪನ್ ಮಾಡೋದು.
ಓಪನ್ ಆಯ್ತು. ಆ ಕೊನೆಯದಾಗಿ ಒಂದು ಸುಂದರವಾದ ದೇವಾಲಯ ಇಲ್ಲಿ ಸ್ಥಾಪನೆ ಆಯ್ತು.
ಇಷ್ಟು ಮಾಡಿ ವ್ಯವಸ್ಥೆ ಮಾಡಿ ಹಾ ಸಣ್ಣ ಕೊನೆಯಾಗಿ ಸುಂದರ ದೇವಾಲಯ ಸ್ಥಾಪನೆ ಆಯ್ತು.
ಹಾ,
ಅಂದ್ರೆ ಕಣ್ಣಿಗೆ ನೋಡೋ ನೋಡ ನೋಡ ಮಟ್ಟ ಆಗೋಯ್ತು.
ಹೌದು.
ಎಲ್ಲ ಪ್ರತಿಯೊಬ್ರು ಬರ್ತಾರೆ ನೋಡ್ತಾರೆ, ನಮ್ ಚಾಮರಾಜನಗರ ಜಿಲ್ಲೆಯಲ್ಲಿ ಈ ತರ ದೇವಸ್ಥಾನ ಇಲ್ಲ, ಇನ್ಯಾಕ ಬಿಡಪ್ಪ ಆ ತರ.
ಹ್ಮ್
ಆದ್ರ ಭಗವಂತ ಆ ತರ ತಂದ, ಆ ತರ ಕೊಟ್ಟ ಜ್ಞಾನನ ಎಲ್ಲರಿಗೂ ಕೊಡಿಸ್ತಾ.
ಹ್ಮ್
ಏಳು ಒಂದೂವರೆ ವರ್ಷ ಎರಡು ವರ್ಷಕ್ಕೆ ದೇವಸ್ಥಾನ ಆಗೋಯ್ತು.
ಹ್ಮ್ ಹ್ಮ್
ಎರಡು ವರ್ಷಕ್ಕ ಐದು ಕೋಟಿ ರೂಪಾಯಿ ಆಗಿ ದೇವಸ್ಥಾನ ಉದ್ಘಾಟನೆ ಆಗೋಯ್ತು ಅಂದ್ರೆ ಏನ್ ತಮಾಷೆ ಅಲ್ಲ. ಅಂದ್ರೆ ಎಲ್ಲ ತಂದ್ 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 ಸುಮ್ಕೊಳಕ್ಕೆ ಭಾನುವಾರ ಬರೋದು, ಪೂಜೆ ಮಾಡಿಸ್ಕೊಳ್ಳೋದು, ಆ ದುಡ್ಡು ಕೊಟ್ಬಿಡೋದು, ಪೂಜೆ ಮಾಡಿಸ್ಕೊಳ್ಳೋದು, ಹೋಗ್ತಿರೋದು, ದುಡ್ಡು ಕೊಟ್ಬಿಡೋದು ಹೋಗ್ತಿರೋದು.
ಹ್ಮ್
ಸುಮ್ ದುಡ್ಡು ಕೊಟ್ಟೋದು ನಾವು ಕೊಡೋದು ಗಲ್ಲಿಗೆ ಕಲ್ಲು ಬರ್ತಿರೋದು, ಸುಮ್ ಕೆಲಸ ಮಾಡ್ತಿರೋದು. ಕೆಲಸ ಮಾತ್ರ ನಿಲ್ಲಿಲ್ಲ. ಎಲ್ಲ ಸಲ ಮಾತ್ರ ಕೆಲಸ ನಿಲ್ಲಿಸಿರೋರು.
ಹ್ಮ್ ಚೆನ್ನಾಗಿ. ಹಾ ಹಾ ಹಾ
ಅಲ್ಲಿ ಮಾತ್ರ ಕೆಲಸನೇ ನಿಲ್ಲಿಲ್ಲ.
ಹ್ಮ್
ದುಡ್ಡು ಬರ್ತಿತ್ತು ಕೆಲಸ ಕೊಡ್ತೀನಿ, ದುಡ್ಡು ಬರ್ತಿತ್ತು ಕೆಲಸ ಕೊಡ್ತೀನಿ, ಕಲ್ಲು ಬರ್ತಿತ್ತು ಕೆಲಸ ಆಯ್ತಿತ್ತು.
ಹ್ಮ್ ಒಟ್ನಲ್ಲಿ ಒಂದು ಒಳ್ಳೆ ದೇವಸ್ಥಾನ ಸ್ಥಾಪನೆ ಆಯ್ತು. ಇನ್ನು ಬರುವಂತ ಭಕ್ತಾದಿಗಳಿಗೆ ನೀವು ದೇವಸ್ಥಾನನ ಪೂಜೆಯ ವೇಳೆ ಅಂತ ಹೇಳ್ಬಿಡಿ ನೀವು.
ದೇವಸ್ಥಾನ
ಪೂಜೆ ಟೈಮು.
ಅದೀಗ ಭಾನುವಾರ ಪೂಜೆ ಇದ್ದೀವಿ.
ಹಾ ಹಾ
ಡೈಲಿ ಭಾನುವಾರ ದಿನ ಡೈಲಿ ಬಂದು ಬಾಗಿಲು ತಾಯ್ತೀವಿ. ಬಾಗಿಲು ತಗೊಬಿಟ್ಟು ದೇವ್ರ ತೊಳೆದ್ಬಿಟ್ಟು ನಾವು ಪೂಜೆ ಮಾಡ್ಬಿಟ್ಟು ಹೊಂಟಿರ್ತೀವಿ.
ಹಾ ಹಾ
ಯಾವಾಗಲೂ ಅಲ್ಲಿ ಇಲ್ಲಿ ಹೋಗಿದ್ದು ಲಗ್ನ ಪತ್ರಕ ತಗೋತಾರೆ, ನಮ್ಗೆ ಗುಡ್ಡು ಮುಡಿಸ್ಬೇಕು, ಪೂಜೆ ಮಾಡಿಸ್ಬೇಕು, ಆ ನಮ್ಮ ವಾಸನ ಹೋಯ್ತೀವಿ ಪೂಜೆ ಮಾಡಿಸ್ಬೇಕು ಅಂತ ಬರ್ತಾರೆ.
ಹ್ಮ್
ಅವ್ರು ಡೈಲಿ ಬರ್ತಿರ್ತಾರೆ, ಪೂಜೆ ಮಾಡ್ಕೊತೀವಿ. ವಿಶೇಷ ಪೂಜೆ ನಮ್ಮ ಭಾನುವಾರ ವಿಶೇಷ ಪೂಜೆ.
ಭಾನುವಾರ ವಿಶೇಷ ಪೂಜೆ ಅಂದ್ರೆ ಯಾವಾಗ ಬೇಕಾದ್ರೂ ಬಂದು ನೀವು ಕರೆದ್ರೆ ನೀವು ಬಂದು ಪೂಜೆ ಮಾಡ್ಕೊಡ್ತೀರಾ?
ಹಾ ಡೈಲಿ ಹತ್ತತ್ರ ಬಂದು ಪೂಜೆ ಮಾಡ್ಬೇಕೀವಿ, ಮನೇಲಿರ್ತೀವಿ.
ಹ್ಮ್ ಹ್ಮ್
ಬಂದು ಫೋನ್ ಮಾಡ್ತಾರೆ, ಬಂದು ಮನ ತಂತು ಕರತಾರೆ, ಬಂದು ಪೂಜೆ ಮಾಡ್ಕೊಡ್ತೀವಿ.
ಹ್ಮ್ ಹಾ
ಆಗ ಭಾನುವಾರ ಮಾತ್ರ ವಿಶೇಷ ಪೂಜೆ, ಆ ತೆಳಗ ಪ್ರಸಾದ ಮಾಡಿ ಅವಶ್ಯಕ ಪೂಜೆ ಮಾಡಿ ಎಲ್ಲ ಭಾನುವಾರ ಒಂಬತ್ತು ಗಂಟೆ ನೈಟ್ ಒಂಬತ್ತು ಗಂಟೆ ಪೂಜೆ ಮುಗಿಸ್ತೀವಿ.
ಹಾ
ಊಟ ಮಾಡ್ಕೊಂಡು ಪೂಜೆ ಮಾಡ್ಕೊಂಡು ಎಲ್ಲ ಹೊಂಟೋಯ್ತಾರಪ್ಪ, ಪ್ರಸಾದ ತಗೊಂಡು ಹೊಂಟೋಯ್ತಾರ.
ಹ್ಮ್ ಭಕ್ತಾದಿಗಳು ನಿಮ್ಮ ಸಂಪರ್ಕ ಮಾಡಕ್ಕೆ ನಿಮ್ಮ ಮೊಬೈಲ್ ಸಂಖ್ಯೆ ಹೇಳ್ಬಿಡಿ ರೇವಣ್ಣವರೇ.
ನಮ್ಮ ಮೊಬೈಲ್ ನಂಬರು ಒಂಬತ್ತು ಆರು ಆರು ಮೂರು ಒಂದು ಎಂಟು ಒಂಬತ್ತು ಒಂದು ಆರು ಎಂಟು.
ಹ್ಮ್ ಹ್ಮ್ ರೇವಣ್ಣ ಅರ್ಚಕರು, ಕಾವದವಾಡಿ.
ರೇವಣ ಆಗ್ತಾರೆ. ಹಾಂ, ರೇವಣ.
ಇಷ್ಟೊತ್ತು ಸಮಗ್ರವಾದ ಮಾಹಿತಿ ಕೊಟ್ರಿ, ನಿಮ್ಗೆ ಅನಂತ ಅನಂತ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ ಸರ್.
ದೇವಾಲಯದ ಮುಂದೆ ನಂದಿ ಕಂಬ ಕುಣಿತ ಆರಂಭವಾಗಿದೆ. ಅಲ್ಲಿ ನೋಡಿ, ಭಕ್ತಾದಿಗಳ ಸಡಗರವನ್ನ ತಾವು ನೋಡ್ತಾ ಇದ್ದೀರಾ. ಶ್ರೀ ಬೀರೇಶ್ವರ ಜಾತ್ರಾ ಮಹೋತ್ಸವ ಎರಡ್ ಸಾವಿರದ ಇಪ್ಪತ್ತಾರು ಇಲ್ಲಿ ಸಾಗ್ತಾ ಇದೆ.
ಏ ಒಬ್ರು ಹೋಗ್ಬಿಡ್ಕೊಂಡು ಹೋಗ್ಬಿಡ್ಕೊಂಡು ಅಲ್ಲೇ ಇರು, ಅಲ್ಲೇ ಇರು. ಹಿಂದೆ ಇರು, ಹಿಂದೆ ಇರು. ಏ ಹಿಂದೆ ಇರು, ಹಿಂದೆ ಇರು, ಹಿಂದೆ ಇರು. ಹಿಂದೆ ಇರು, ಹಿಂದೆ ಇರು.
ಎತ್ನಿಡಿ.
ಇವಾಗ ನಾವು ಇವಾಗ ಬಸವನ ನೋಡಕ್ ಬಂದಿದ್ದೀವಿ. ಇಲ್ಲಿರುವಂತ ಅಂದ್ರೆ ನೂತನವಾದ ದೇಗುಲದ ಮೇಲಿರುವಂತ ಬಸವ ಹಳೆ ದೇವಸ್ಥಾನದ ಮೇಲೆ ಇದ್ದಂಥದ್ದು. ಅಂದ್ರೆ ಹೊಸ ದೇವಸ್ಥಾನಕ್ಕೆ ಸ್ಥಾಪನೆ ಆಗಿರುವಂತ ಬಸವ ತಾವು ಈಗೇನ್ ನೋಡ್ತೀರಾ ಅದು ಹಳೆ ದೇವಸ್ಥಾನದ್ದೇ. ಅಷ್ಟೊಂದು ಅಚ್ಚುಕಟ್ಟಾಗಿ ಅಷ್ಟೊಂದು ಸುಂದರವಾಗಿದೆ. ಅದಕ್ಕೋಸ್ಕರ ಈ ಒಂದು ಬಸವನ್ನ ಉಳಿಸ್ಕೊಂಡಿದ್ದಾರೆ. ಆ ಬಸವನ್ನ ಇವಾಗ ನೋಡೋಣ ಬನ್ನಿ. ಇವಾಗ ತಾವು ನೋಡ್ತಾ ಇದ್ದೀರಲ್ಲ, ಶ್ರೀ ಬೀರೇಶ್ವರ ದೇಗುಲದ ಮೇಲಿರುವಂತಹ ಒಂದು ಬಸವ ಮೂರ್ತಿ, ಇದು ಹಳೆ ದೇವಸ್ಥಾನದ್ದು. ಅದಕ್ಕೆ ಅದನ್ನೇ ಇಲ್ಲಿ ಮರುಸ್ಥಾಪನೆ ಮಾಡಿದ್ದಾರೆ ನೋಡಿ, ಎಷ್ಟೊಂದು ಸುಂದರವಾಗಿದೆ ಅಂತ. ದೇವಾಲಯದ ಮೇಲಿಂದ ಒಂದು ಸುಂದರವಾದ ಒಂದು
ಎಷ್ಟೊತ್ತು ಬಂದ್ರೆ ಶಿವಣ್ಣ?
ದರ್ಶನ ಎಲ್ಲ ಆಯ್ತು. ಇವಾಗ ಊಟದ ಕಡೆಗೆ ನಮ್ಮ ನಡೆ ಸಾಗ್ತಾ ಇದೆ. ಬನ್ನಿ, ಅಲ್ಲಿ ಪ್ರಸಾದ ವ್ಯವಸ್ಥೆ ಮಾಡಿ ಮಾಡಿದ್ದಾರೆ, ಹೋಗಿ ನೋಡ್ಕೊಂಡು ಬರೋಣ.
ಪಾಯಸ ರೆಡಿಯಾಗಿದೆ, ಇಲ್ಲಿ ಹುಳಿ ಇದೆ, ಸಾಂಬಾರು ಎಲ್ಲ ರೆಡಿಯಾಗಿದೆ. ಬಂದಂತ ಭಕ್ತಾದಿಗಳು ಸುಗಮವಾಗಿ ಊಟ ಮಾಡ್ತಾ ಇದ್ದಾರೆ.
ನನ್ನ ಹೆಸರು ರಾಜು ಅಂತ. ನಾನು ರಾತ್ರಿಯಿಂದ ಅಡುಗೆ ಒಂದು ಅಡುಗೆಗೆ ಬಂದಿರೋದು. ರಾತ್ರಿ ಒಂದು ಏಳು ಸಾವಿರ ಜನ ಅಡುಗೆ ಇತ್ತು. ಅನ್ನ, ಸಾಂಬಾರು, ಪಾಯಸ, ಹುಳಿ.
ರಾತ್ರಿನೂ ಊಟ ಮಾಡಿದ್ದಾರೆ.
ರಾತ್ರಿನೂ ಊಟ ಮಾಡಿದೆ.
ಹಾ
ಬೆಳಿಗ್ಗೆ ತಿಂಡಿ ಒಂದು ಏಳು ಸಾವಿರ ಜನ ಟೊಮೆಟೊ ಬಾತು, ಚಟ್ನಿ ಮಾಡಿಸಿದ್ರು.
ಹಾ ಹಾ ಹಾ
ಇವಾಗ ಒಂದು ಹತ್ತು ಹನ್ನೊಂದು ಸಾವಿರ ಜನಕ್ಕೆ ಸಾಂಬಾರು, ಪಾಯಸ, ಅನ್ನ ಮತ್ತು ಬೂಂದಿ ಎಲ್ಲ ಎಲ್ಲ
ಹಾ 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 ಎಲ್ಲ ಮಾಡಿದ್ದೀರಾ. ಸುಮಾರು ಎಷ್ಟು ಸಾವಿರ ಜನಕ್ಕೆ ಇದೆ ಅಂದರೆ ನೀವು ಅದನ್ನ?
ಇವಾಗ ಒಂದು ಹತ್ತು ಸಾವಿರ ಜನಕ್ಕೆ ಮಾಡಿದ್ವಿ.
ಹತ್ತು ಸಾವಿರ ಜನಕ್ಕೆ ಮಾಡಿದ್ದೀರಾ. ಈಗ ಎಷ್ಟು ಜನ ಊಟ ಮಾಡ್ಬೋದು ಸರ್ ಅದನ್ನ?
ಹತ್ತು ಅದೇ ಒಂದು ಹತ್ತು ಹನ್ನೊಂದು ಸಾವಿರ ಜನ ಊಟ ಮಾಡಿದ್ರು.
ಹನ್ನೊಂದು ಸಾವಿರ ಜನ ಗಂಟು ಊಟ ಮಾಡ್ಬೋದು. ಹೌದಾ? ಸುಮಾರು ಎಷ್ಟು ಜನ ತಂಡ ನೀವು ಬಂದಿದ್ದೀರಾ ಸರ್?
ನಮ್ಮ ತಂಡ ಬಂದು ಒಂದು ಅರವತ್ತು ಎಪ್ಪತ್ತು
ಎಪ್ಪತ್ತು ಜನ ಗಂಟೆ ಬಂದಿದ್ದೀರಾ, ಎಪ್ಪತ್ತು ಸೀಟ್ ಗಂಟೆ ಬಂದಿದ್ದೀರಾ. ಮತ್ತೆ ಇಲ್ಲಿ ವ್ಯವಸ್ಥೆ ಮತ್ತು ಸ ಹೆಂಗೆ ಸಾಗ್ತಾ ಇದೆ ಕಾರ್ಯಕ್ರಮಗಳು ಇವತ್ತು, ಇವ ನಿನ್ನೆಯಿಂದ?
ಏನೇನು ಏನು ಸರ್, ಚೆನ್ನಾಗಿ ಸುಲಲಿತವಾಗಿ ಚೆನ್ನಾಗಿ ನಡೀತಾ ಇದೆ ನಡೀತಾ ಇದೆ.
ಸುಲಲಿತವಾಗಿ ನಡೀತಾ ಇದೆ. ಹಾಂ, ಈ ತೊಂದರೆ ಇಲ್ಲ.
ಏನು ತೊಂದರೆ ಇಲ್ಲ. ದೇವ್ರ ಕಟಾಕ್ಷ ಎಲ್ಲ ಇರುತ್ತೆ ಚೆನ್ನಾಗಿ.
ಹಾಂ,
ಸಾಕಷ್ಟು ಜನರು ಕೂರುವಂತ ವ್ಯವಸ್ಥೆ ಇದೆ. ಇಲ್ಲಿ ನೋಡಿ, ಬಂದಂತ ಭಕ್ತಾದಿಗಳು ಪ್ರಸಾದವನ್ನ ಸ್ವೀಕರಿಸ್ತಾ ಇದ್ದಾರೆ. ತಾವಿಲ್ಲಿ ನೋಡ್ಬೋದು.